Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಇವತ್ತಿನ ಮೊದಲನೇ ಡಿಸೈನ್ ಬಟರ್ಫ್ಲೈ ಶೇಪ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಕಿಡ್ಸ್ಗೆಲ್ಲ ತುಂಬಾನೇ ಕ್ಯೂಟ್ ಆಗಿ ಕಾಣಿಸುತ್ತೆ. ಇದರ ವೇಟ್ ನಿಮ್ಗೆ ಜಸ್ಟ್ ಟೂ ಗ್ರಾಮ್ಸ್ ಇದೆ ಅಷ್ಟೇನೆ. ಡೈಲಿ ಯೂಸ್ಗೆ ಕೇವಲ ಎರಡೂವರೆ ಗ್ರಾಮ್ ಅಲ್ಲಿ ಮಾಡಿರೋ ಫ್ಲವರ್ ಡಿಸೈನ್ ಇಯರಿಂಗ್ಸ್. ಫ್ಯಾನ್ಸಿ ಆಗಿದೆ ಡಿಸೈನು. ಇದಕ್ಕೆ ನೀವು ಸಿಂಪಲ್ ಆಗಿ ಹ್ಯಾಂಗಿಂಗ್ಸ್ ಕೂಡ ಮಾಡಿಸ್ಕೋಬಹುದು. ಇನ್ನು ಸ್ವಲ್ಪ ಜಾಸ್ತಿ ಗ್ರಾಮ್ ಅಲ್ಲಿ ಲಕ್ಷ್ಮೀ ನಾಗರ ಡಿಸೈನ್ ಇರುವಂತಹ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ. ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತದ್ದು. ಬರೀ ಮೂರ್ ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ ಗಳು ನಿಮ್ಗೆ ಅವೈಲಬಲ್ ಇದೆ. ಇದು ಬರೀ ನಾಲ್ಕು ಗ್ರಾಮ್ ಅಲ್ಲಿ ಮಾಡಿರೋ round shape stud type earrings, simple design. Centre ನಲ್ಲಿ ಒಂದು ಪಿಂಕ್ ಕಲರ್ ರೂಬಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಸೇಮ್ ವೇಟ್ ರೇಂಜ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ರಾಮ್ಲೀಲಾ ಓಲೆ ಡಿಸೈನ್ ನೋಡ್ತಾ ಇದ್ದೀರಾ. ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಇಯರಿಂಗ್ಸ್ ಗಳನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಬಂದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಜುಮ್ಕಾ. ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಡಿಸೈನು. ರೆಡ್ ಮತ್ತು ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ಇದರ ವೇಟ್ ನಿಮ್ಗೆ ಟೋಟಲ್ ಆಗಿ ಟೆನ್ ಗ್ರಾಮ್ಸ್ ಆಗುತ್ತೆ. ಸೇಮ್ ಡಿಸೈನ್ ಫೈವ್ ಗ್ರಾಮ್ಸ್ ಅಲ್ಲೂ ಕೂಡ ನೀವು ಕಸ್ಟಮೈಸೇಷನ್ ಮಾಡಿಸ್ಕೋಬಹುದು. ಇದು ಕೂಡ ಟೆನ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಮಟ್ಕಾ ಜುಮ್ಕಾ ಡಿಸೈನು. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಈ ತರ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಕೂಡ ಜುಮ್ಕಾನ ಮಾಡಿಸ್ಕೋಬಹುದು, ಲುಕ್ ಆಗಿ ಕಾಣಿಸುತ್ತೆ. ಇವಾಗ ನೋಡ್ತಾ ಇರೋದು ಜೇಡ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಇಯರಿಂಗು. ಎಲ್ಲಾ ತರದ ಬೀಡ್ಸ್ ಅಲ್ಲೂ ಕೂಡ ಈ ಒಂದು ಡಿಸೈನ್ ಅವೈಲಬಲ್ ಇದೆ. ಇದರ ವೇಟ್ ನಿಮ್ಗೆ ನಾಲ್ಕು ಗ್ರಾಮ್ ಒಂಬೈನೂರು ಮಿಲಿ ಆಗತ್ತೆ. ಲೈಟ್ ವೆಯಿಟ್ ಅಲ್ಲಿ ಫಂಕ್ಷನ್ ವೇರ್ಗೆ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಈ ಡಿಸೈನ್ ನಿಮ್ಗೆ ಕೇವಲ ನಾಲ್ಕೂವರೆ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ನೆಕ್ಸ್ಟ್ ಡಿಸೈನು ವೈಟ್ ಮತ್ತು ಪಿಂಕ್ ಸ್ಟೋನ್ಸ್ ಅಲ್ಲಿ ಮಾಡಿರೋ ಇಯರಿಂಗ್ಸ್. ಓಲೆ ಕೆಳಗಡೆ ಪ್ಲೇಟ್ ಕೂಡ ಬರುತ್ತೆ, ಪರ್ಲ್ ಹ್ಯಾಂಗಿಂಗ್ಸ್ ಇರೋದು. ಇದರ ಟೋಟಲ್ ನೆಟ್ ವೇಟ್ ಬಂದು ನೈನ್ ಗ್ರಾಮ್ಸ್ ಇದೆ. ಟೆನ್ ಗ್ರಾಮ್ಸ್ ಅಲ್ಲಿ ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಇರುವಂತಹ ಜುಮ್ಕಾ. ಜುಮ್ಕಾನಲ್ಲಿ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಮಾರುತಿ ಜ್ಯುವೆಲರ್ಸ್ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over Karnataka shipping available ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ತಿಳ್ಕೋಬಹುದು. ಇಲ್ಲಿ ನಿಮ್ಗೆ ಒಂದಷ್ಟು ಲೇಟೆಸ್ಟ್ ಆಗಿ ಬಂದಿರೋ ಹೊಸ ಡಿಸೈನ್ ಇಯರಿಂಗ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಇದರ ವೇಟ್ ಬಂದು four to ten grams range ಅಲ್ಲಿ ಬರುತ್ತೆ. ಇದರಲ್ಲಿ ನೀವು ಎಲ್ಲಾ ತರದ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಕೂಡ ಡಿಸೈನ್ಸ್ ಗಳನ್ನ ನೋಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.